ಎಲ್ಲ ಒಲವಿನ ಬಂಧುಗಳಿಗೆ ಈ ನಿಮ್ಮ ಸಹೋದರನ ನಮಸ್ಕಾರಗಳು. ಮನೆಯೇ ಮೊದಲ ಪಾಠಶಾಲಾ ಎಂಬ ಈ ಭಾಗದ ಮೊದಲ ಸಂಚಿಕೆಯಲ್ಲಿ ಮೊದಲಿಗೆ ತಂದೆ ತಾಯಿಗಳು ದಿನನಿತ್ಯ ಮಕ್ಕಳಿಗೆ ಯಾವ ಕೆಲಸಗಳನ್ನು ತಪ್ಪದೇ ಮಾಡಿಸಬೇಕೆಂಬುದನ್ನು ತಿಳಿಸಿಕೊಡುತ್ತೇನೆ. ಅದನ್ನು ಪೋಷಕರು ಪ್ರತಿನಿತ್ಯವೂ ಮಕ್ಕಳಿಗೆ ತಪ್ಪದೇ ಅಭ್ಯಾಸ ಮಾಡಿಸಬೇಕು. ಮೊದಲನೆಯದು, ಮಕ್ಕಳು ಮುಂಜಾನೆ ಎದ್ದ ಬಳಿಕ ಒಂದು ಚಿಕ್ಕ ಲೋಟದಲ್ಲಿ ಬೆಚ್ಚಗಿರುವ ನೀರನ್ನು ಕುಡಿಯಲು ನೀಡಿ. ನಂತರ ಮುಂಜಾನೆಯ ನಿತ್ಯಕರ್ಮಗಳು ಮುಗಿಸಲಿ. ನಿತ್ಯಕರ್ಮಗಳಲ್ಲಿ ಸಮಯದ ವ್ಯತ್ಯಾಸವಿದ್ದರೆ ಚಿಂತೆಯಿಲ್ಲ, ಕ್ರಮೇಣ ಎಲ್ಲವೂ ಸರಿಯಾಗುವುದು. ಎರಡನೆಯದಾಗಿ, ಮಕ್ಕಳು ಹಲ್ಲನ್ನು ಉಜ್ಜಿದ ನಂತರ ಸಾಮಾನ್ಯವಾಗಿ ನಾಲಿಗೆಯನ್ನು ಶುದ್ಧ ಮಾಡಲು ಈಗಿನ ಕಾಲದಲ್ಲಿ ಟಂಗ್ ಕ್ಲೀನರ್ ಬಳಸುತ್ತಾರೆ. ಅದು ಒಳ್ಳೆಯ ಕೆಲಸವೇ, ಆದರೆ ಅಷ್ಟಕ್ಕೆ ಅದು ಸೀಮಿತವಲ್ಲ. ನಾಲಿಗೆ ಹೊರಗೆ ಶುದ್ಧ ಮಾಡಿದ ನಂತರ ತೋರ್ಬೆರಳು ಮತ್ತು ಮಧ್ಯದ ಬೆರಳಿನಿಂದ ನಾಲಿಗೆಯಲ್ಲಿ ಸ್ವಲ್ಪ ಒಳಗೆ ಕೈ ಹಾಕಿ ನಾಲಿಗೆಯನ್ನು ಒಂದೆರಡು ಬಾರಿ ನಿಧಾನವಾಗಿ ತಿಕ್ಕುವುದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಿಸಬೇಕು. ನಾಲಿಗೆ ತಿಕ್ಕಿದ ನಂತರ ಬರುವ ಕಫವನ್ನು ಹೊರಗೆ ಹಾಕಬೇಕು. ಅದನ್ನು ಎಂದಿಗೂ ಮತ್ತೆ ನುಂಗಬಾರದು. ಮೂರನೆಯದಾಗಿ, ರಾತ್ರಿ ಮಲಗುವುದಕ್ಕೂ 5 ನಿಮಿಷ ಮುಂಚಿತವಾಗಿ ಮಕ್ಕಳನ್ನು ಸುಖಾಸನದಲ್ಲಿ ಕೂಡಿಸಿ. ಬೆನ್ನನ್ನು ನೇರವಾಗಿ ಇಟ್ಟುಕೊಳ್ಳುವುದನ್ನು ತಿಳಿಸುತ್ತಾ ನಿಧಾನವಾಗಿ ಒತ್ತಡವಿಲ್ಲದೆ ಉಸಿರಾಡಲು ತಿಳಿಸಿ. ಜೊತೆಗೆ ಅತಿ ಮುಖ್ಯವಾಗಿ ಉಸಿರಾಡುವಾಗ ಅವರು ತಮ್ಮ ಗಮನವನ್ನು ಅವರ ಉಸಿರಾಟದ ಮೇಲೆಯೇ ಇರಲಿ ಎಂಬುದನ್ನು ಮತ್ತೆ ಮತ್ತೆ ಎಚ್ಚರಿಸುತ್ತಾ ಬನ್ನಿ. ಇದನ್ನು ಒಂದೆರಡು ನಿಮಿಷ ಮಾಡಿದರೆ ಸಾಕು, ಹಾಯಾಗಿ ನಿದ್ದೆ ಮಾಡು. ಪೋಷಕರಲ್ಲಿ ನನ್ನದೊಂದು ವಿನಂತಿ, ಕೆಲವೇ ದಿನಗಳಲ್ಲಿ ನಿಮ್ಮ ಮಕ್ಕಳು ಹೆಮ್ಮರವಾಗಿ ನಿಲ್ಲಬೇಕು ಎಂಬ ನಿಮ್ಮ ಕನಸನ್ನು ನಿಮ್ಮ ಮನಸ್ಸಿಂದ ದಯವಿಟ್ಟು ಹೊರಗೆ ಹಾಕಿ. ಕಾರಣ, ಒಂದು ಗಿಡವು ಒಂದೇ ದಿನದಲ್ಲಿ ಮರವಾಗುವುದು ಸಾಧ್ಯವೇ? ಹಾಗೆ ನೀವು ಬಯಸುವುದಾದರೆ ಅದು ಪ್ರಕೃತಿಗೆ ವಿರುದ್ಧವಾದದ್ದು. ಪ್ರಕೃತಿಯ ಪರವಾಗಿ ಹೊಂದಿಕೊಂಡು ಮುನ್ನಡೆಯುವ ಕೆಲಸವನ್ನು ನಾನಿಲ್ಲಿ ನಿಮಗೆ ಅದರಂತೆ ನಡೆದರೆ ನಿಮ್ಮ ಮಕ್ಕಳು ಪುಟ್ಟ ಗಿಡದಿಂದ ದೊಡ್ಡ ಆಲದ ಮರವಾಗಿ ಬೆಳೆದು ನಿಂತು ನಿಮಗೂ ಈ ಸಮಾಜಕ್ಕೂ ನೆರಳು ನೀಡುವಂಥ ದೊಡ್ಡ ಶಕ್ತಿಯೇ ಆಗುತ್ತಾರೆ. ಉದಾಹರಣೆ ಬೇಕೆಂದರೆ ತಿಳಿಸುವೆ ನೋಡಿ. ಸರ್ ಎಂ ವಿಶ್ವೇಶ್ವರಯ್ಯನವರು, APJ Abdul ಕಲಾಂರವರು. ಮನೆಯೇ ಮೊದಲ ಪಾಠಶಾಲೆ, ತಾಯಿ ತಂದೆಯೇ ಮೊದಲ ಗುರು ಎಂಬ ಈ ಮಾತನ್ನು ಮರೆಯದಿರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ.